ರೀ ಇದಿಂದ ಹಿಂಗ್ಯಾಕ್ರಿ?
ಹೋ ಅವಾಗೇನು ಹೇಳ್ತಾನ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಅಟ್ಟು ನೀಟೈತಿದ್ದೀವ.
ಹಾ ಹಾ ಏನತ್ತಾಳು?
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ,
ಹಾ ಯಾಕ? ಹೋ ನಿನ್ನ ಬಡ್ಡಾಗಿನ ಹೋರಿ
ಈ ಕಡೆ ಮಾಡು, ಈ ಕಡೆ.
ಇಲ್ರಿ, ಇಲ್ಲ ಬದನ್ರಿ, ಅವ್ ಹೇಳತ್ತಾನ್ರಿ.
ಇಂದ ಹೆಣ್ಣು ಆಡ್ಲಕ್ ಬಂದಾನವ, ಬೇಕಂದ್ರೆ ಕೈ ಆಡಿಸಿ ನೋಡು ಅವ್ನ ತ್ಯಾಕ, ಎಲ್ಲ ಸಪಾಟದ, ಕೈ ಆಡಿಸಿ ನೋಡು.
ಹಾ ಯಾರ್ರಿ? ಏ ನನ್ನ ಮಾಸ ಏ
ಈಗ ನೀನು ನಿತ್ಯ ನನ್ನ ತ್ಯಾಕ, ನಾ ನೋಡಲ್ಪ.
ಹಾ ನನ್ನ ಕೈ ಅಷ್ಟು ನೀವು ನೋಡ್ರಿ.
ತಗೋಬೇಕಂದ್ರ ನನ್ನ ಅನು
ನಮ್ಮ ಅನುಸಯನ
ಅವರ ಗರ್ವ ಹರಣ ಮಾಡಿ ಬಿಟ್ಟ ಮೂರು
ಮೂರು ಮಂದಿನ
ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ ನಿಮದ ಉಳಿತ ಅಲ್ಲೇನ.
ಉಳಿತಾಲೇನ ಉಳಿತಾಲೇನ
ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು,
ರೀತಿ ನಡೆದಾನ ಭೇಟಿದ್ರ ಬ್ಯಾನ ಹಾಗೆ ಆಗ ಹಾಗೆ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು.
ಭೇಟಿದ್ರ ಬ್ಯಾನ ಹಾಗೆ ಆಗ ಹಾಗೆ
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು
ಕೂಸಾರ
ಏ ಮಂತ್ರದಿಂದ ಹುಟ್ಟಿಸಳ ಮುಂದ
ಹುಟ್ಟ ಮುಂದ ದತ್ತಾತ್ರೇಯನ
ಮೂರ ತಲೆಯಾಗೋದು ದತ್ತಾತ್ರೇಯಿಗೆ ಏನ.
ದತ್ತಾತ್ರೇಯ ಏನ ಕಾರಣ?
ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳೋ ರಾಮಾಯಣ.
ರಾಮಾಯಣ ರಾಮಾಯಣ
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ
ವಾರ್ಯಾಕ ಹೊಡೆಯತೇದ
ಏ ನಿತ್ಯ ಊಟ ಮಾಡತ್ತಿದ್ದ ಕರ್ಮ ಬಬ್ರುವಾನ ಯಾಕ ಹೊಡೆದು ಕಾಸ ತಂದೇನ,
ಕರ್ಮ ಭೋಜನ ಹೊಡೆದ ತನ್ನ ಕಾಸ ಹಾಗೆ ಆಗ ಹಾಗೆ ಹಾಗೆ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಹೊಡೆದ ತನ್ನ ಕಾಸ ತನ್ನ ಹಾಗೆ ಆಗ ಹಾಗೆ ಹಾಗೆ
ಸನ್ಮುಖ ಸ್ವಾಮಿ
ಸ್ವಾಮಿ ಆರಾಧ ಮೇರೆ ಹಂತವರು ಹಂತವರು ಮೇರೆ ಹಂತವರು
ತಾರಕಾಸುರನವದ ಮಾಡಿದವ
ಸೋರವದ ಮಾಡಿದವರು ಹಾಗೆ ಆಗ ಹಾಗೆ ಹಾಗೆ
ವಿಶ್ವಾಮಿತ್ರ ಹರಿಚಂದ್ರನ
ಹರಿಚಂದ್ರ ಗಾನೆ ಹಂತವರು ಹಂತವರು ಗಾನೆ ಹಂತವರು
ಮಾಡಿದ ಪಾಪ ಹರಿಚಂದ್ರ ಅಳದ.
ಆಳ ಬಳಚಾರೋ ಹಾಗೆ ಆಗ ಹಾಗೆ ಹಾಗೆ.
ಪಾಪಿಲ್ಲದ ಹುಟ್ಟಿಲ್ಲ ಯಾರ್ಯಾರ.
ಹುಟ್ಟಿಲ್ಲ ಯಾರ್ಯಾರ ಹುಟ್ಟಿಲ್ಲ ಯಾರ್ಯಾರ ಯಾರ್ಯಾರ ಹುಟ್ಟಿಲ್ಲ ಯಾರ್ಯಾರ.
ಬಿಚ್ಚಿ ಹೇಳೋ ತಮ್ಮ ಕೂತ ಕೆಳ,
ಕುಂತ ಕೇಳ ಪಂಡಿತರೋ ಹಾಗೆ ಹಾಗೆ
ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ
ಹೇಳ್ತೇನ
ಎಷ್ಟ ಹೇಳಿದರ ತೀರೋದಿಲ್ಲ ಶಕ್ತಿ.
ಶಕ್ತಿ ವರ್ಣನ
ನಿಮ್ಮ ನೀಲಕಂಠಕ ಸೇವಾ ಮಾಡ್ತಿದ ಗಂಗಾ
ಗಂಗಾದೇವಿನ
ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಕೇಳೋ ಮಾಯದ ಮುಗ್ದಾನ.
ಮಾಯ ಮುಗದಾನ ಮಾಯ ಮುಗದಾನ
ಏ ಗಜಾಸುರ ದೈತ್ಯನ ಮರಣ ಮಾದೇವ,
ಮಾದೇವಾಗ ತೋನ ಪ್ರಾಣ ಪಾಪ ಅಲ್ಲೇನ ಲೋಕನಾಥ ಮಾನುಗ್ರಹ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ ಹಾಗೆ ಹಾಗೆ ಎದಕ್ಕ ಯಾರು
ಏ ಪರರ ಹತ್ಯೆ ಮಾಡೋದಾಗ ನಿನ್ನ ಲೋಕನ ನೀ ಜಳಕ ಮಾಡಿದ ಇಲ್ಲ ಬರುತ್ನ್ಯಾಗ ಸೂರ್ ಹರಿತ್ ನೋಡ್ ನಮ್ಮದು.
ಹರಿಲಾಕ್ ಬಿರ್ಸದ ನಾವು.
ಹಾ ಯಾರನ್ನ ಗಂಡಾಡವ್ರನ್ನ. ಅದಕ್ಕೆ ತಮ್ಮ ಮತ್ತೇನು ಹೇಳ್ತಾರ ಕವಿಗಳ?
ಹಾ ಏನಾಗ್ತದ? ಹೋ ಏನ್ ಹೇಳ್ತಾರ್ರಿ?
ಲಕ್ಷ್ಮಣ ಒಂದು ಮಾತು ಹೇಳೇನಿಪ್ಪ.
ಹಾ ಏನ್ ಹೇಳ್ತಾರು?
ಏ ಏನು ಹೇಳತ್ತಾರಂದ್ರ
ಹಾ ಹಾ
ತಮ್ಮ ರಾಮ ಭಾಳ ದೊಡ್ಡವ,
ಹಾ ಹೇಳ್ತಾರ್ರಿ.
ರಾಮ ತ್ರಿಕಾಲಜ್ಞಾನಿ ರಾಮ. ನಾ ಒಂದು ಮಾತು ಹೇಳಿನಿ, ಗಂಡ ಬೇರೆ ಗುರುನ ಬೇರೆ ದೇವ್ರ ಬೇರೆ.
ಹಾ ಹಾ ಏನತ್ತ? ಹೌದೌದ್ರಿ.
ಇನಕ ಸಂದಿಗೆ ವಾದ ಏನ್ ನಡೆದಿತ್ತು?
ಏನು ನಡೆದಿತ್ತು?
ಗಂಡ ದೊಡ್ಡವದನತ್ ನೀ ಹೇಳ್ತಿದ್ದಿ, ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಅಂತ ನಾ ಹೇಳೇನಿ.
ಹಾ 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 ಹೇಳ್ಲಿ.
ಈಗ ಎದ್ದೇನು ಹೇಳ್ಯಾರ ಅವರು?
ಏನ್ ಹೇಳತ್ತಾರ?
ಶಬರಿಗೆ ಮುಕ್ತಿ ಆಗೈತಿ ಅಂತ.
ಹಾ ಹಾ
ಹೆಂಗ?
ಹೆಂಗ?
ರಾಮ ಬಂದ ಬಳಕ ಮುಕ್ತಿ ಆಗೈತಿ ಅಂತ ಹೇಳಿದಿ.
ಹಾ ಹೇಳತ್ತಾರ್ರಿ.
ರಾಮೇನ ಗಂಡನ ಆಕಿಗೆ, ರಾಮೇನ ಗಂಡನ ಅಲ್ಲ.
ಹಾ ಹಾ ಏ ಬೇಕಲ್ಲ. ಹಾ ಹಾ
ಏನಂತ ಹೇಳಿ ಒಟ್ಟು ಹೋರಿ ಅಂದ್ರ ದೊಡ್ಡದ.
ಹಾ ಹೆಂಗ? ಹಾ ಹಾ ದೊಡ್ಡದ.
ತಮ್ಮ ಒಂದ್ ದಗದಾಗಿತ್ರಿ ತಳದಾಗ.
ಹಾ ಹೆಂಗ್ರಿ?
ನಿಮ್ಮಂತವ ಒಂದ್ ಹತ್ತು ದನ ಸಾಕಿದ್ದ,
ಹಾ ಹಾ ಏನಾತ ಅವಾಗ?
ಹತ್ತು ದನ ಸಾಕಿದ್ದ.
ಹಾ ಹಾ
ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ ಹಾ ಏನಾತು?
ಲಕ್ಷ ಕೊಟ್ಟು ಕೇಳ್ರಿ ದೈವದವ್ರ, ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ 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 ಏನಾತ ಅವಾಗ?
ಒಂದ ದಿವಸ ದನಗಳು ಬಿಡ್ಲಾಕ ತಡ ಆಗಿತ್ತು,
ಹಾ ಹಾ ಏನ್ ಮಾಡ್ತಾರ?
ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ
ಅಲ್ಲಿ ಒಂದ್ ದಗದಾತಿಪ್ಪ.
ಏನಾತ್ರಿ?
ಮನ್ಯಾಗ ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ದಳು.
ಏನತ್ತಾಳ ಹ್ಯಾಣ್ತಿ?
ಆಕೆ ಅಂದಳು, ಅಲ್ರಿ ದಿನನಿತ್ಯ ಲೌಕರ್ ದನಗಳು ಬಿಡ್ತಿದ್ರಿ, ಹಿಂದೇನಾಗ್ಯದ ಭಾರ ಆಗೈತಿ ಹೊತ್ತ, ಏನ ದನಗಳು ಬಿಟ್ಟಿಲ್ಲ ಅಂದಳಕಿ.
ಏನತ್ತಾಳು? ಹಾ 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 ಇವತ್ತ ಹಾ ಹಾ ಅವಾಗ
ಇವನ್ ದಗದ ಮಾಡಿದ.
ಏನ್ ಮಾಡ್ತಾನ?
ಏ ಆತಳ ಬಿಡ್ತಾನ ಲೌಕರಂದ.
ಹಾ ಹಾ ಏನ್ ಮಾಡ್ತಾರ್ರಿ?
ಬರ ಬರ ಎದ್ದ, ಜಳಕ ಮಾಡಿದ, ಮ್ಯಾಲ ಒಂದು ಮುಂಡ ಹಾಕಿದ, ತೆಳಗ ಒಂದು ದೋತ್ರ ಸುತ್ತಕೊಂಡ, ಗಂಡಗಚ್ಚಿ ಹಾಕೊಂಡ, ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹಾ ಏನ್ ಮಾಡ್ತಾರ? ಹಾ ಹಾ ಅಡವ್ಯಾಗ ಹೋದ ಏನಾತ ಅವಾಗ?
ಅಡವ್ಯಾಗ ಹೋದ.
ಏನಾತು?
ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ.
ಹಾ ಏನಾತ ಅವಾಗ?
ಆಕಳು ತುಂಬಿ ಐಲಕ್ಕಾಗಿತ್ತು.
ಹಾ ಹಾ
ಬಾರ ಧೋನಿ ಆಗಿತ್ತು ತಮ್ಮ.
ಏನಾತು?
ಆಕಳು ಐತ್ರಿ ಅಡವ್ಯಾಗ,
ಏನೈತದ ಆಕಳ?
ಹೋರಿಕರನೇ ಐತದು.
ಹೋರಿನ ಐತದ.
ಅದನ್ನ ನೋಡಿ ಲಕ್ಷ್ಮಣಗೆ ಭಾಳ ಅವಸಾತು.
ಹಾ ಹಾ ಮನಗಂಡ ಹೌಸಾದ.
ಲಕ್ಷ್ಮಣಂದ, ಐವತ್ತು ಸಾವಿರಕ್ಕೆ ನಾ ಇನ್ನು ಮಾಲಕಾದ್ನಿ ಮನ್ಯಾಗ ಅಂದ.
ಏನತಾನು? ಹೌದ್ ಹೌದ.
ಆತ ಹಂಗ ತೀನ ಚಾರ ಆಗಿತ್ತು.
ಹಾ
ದನಗಳು ಹೊಡ್ಕೊಂಡು ಬರ್ಬೇಕಾಗಿತ್ತು.
ಏನಾತ ಅವಾಗ?
ನಟ್ಟ ನಡು ಊರಾಗ ಮನಿ ಇತ್ತು.
ಹಾ ಹಾ ಏನ್ ಮಾಡ್ತಾರ?
ಒಂದ್ ಅಗದ ಮಾಡಿದ್ರು, ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ತಗೊಂಡು ಬರ್ಲಾಕತ್ತ.
ಹಾ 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 ಏನಾತ್ರಿ?
ಒಟ್ಟ ಎರಡ ತಾಸಾಗಿತ್ರಿ ಹೋರಿಕರ ಹುಟ್ಟಿ.
ಹೌದ್ ಹೌದು.
ಈ ಒಂದ ಹ ಹೋರಿಕ ಆತಿನ ದನಗಳ ಸಂಗಟ ಹೋರಿಕರ ಹೊಡೆದಚ್ಚದ.
ಏನತಾನ? ಹಾ ಹಾ ಏನಾತ ಅವಾಗ?
ಆ ಹೋರಿಕರಕ್ಕೆ ನಡಿಲಾಕ ಬರ್ಲಿಲ್ಲ.
ಏನ್ ಮಾಡ್ಲಕ್ಕೈತು ಹೋರಿಕರ?
ಜರ ಹೋಗುದು ಮತ್ತು ಮಡಸ್ಕೊಂಡು ಬೀಳುದು, ಜರ ಹೋಗುದು ಬೀಳುದು ಮಾಡ್ಲಕ್ಕಾಯ್ತು.
ಹಾ ಹಾ ಆವಾಗ ಏನತ್ತಾರು?
ಈ ಒಂದ ಇದು ಎಳ್ಕೋತ ಬೀಳ್ಕೋತ ನಡಿಲಾಕತ್ತದ.
ಹಾ ಹಾ
ಇದರ ಸಂಗಾಟಿನ ಯಾವಾಗ ಮನೆಗೆ ಅಂದ.
ಹಾ
ಅರವತ್ತು ಸರ್ವತ್ತಾಗ್ತತಿ ಮನೆಗೆ ಹೋಗ್ಲಾಕ.
ಹಾ ಹಾ ಏನಾತ?
ಬ್ಯಾಡ ಬ್ಯಾಡ ಅಂದ.
ಏನ್ ಮಾಡ್ತಾನು?
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ.
ಚಾವಟ್ ಹೋರಿಕರ ಸುಮ್ಮ ಕೊಂಡಿರ್ಲಿಲ್ಲ, ವಾದ್ಯಾಡ್ಲಕ್ ಚಾಲೂ ಮಾಡ್ತು.
ಏನ್ ಮಾಡ್ಲಕ್ಕೈತು? ಏನ್ ಮಾಡ್ಲಕ್ಕೈತದ? ವಾದ್ಯಾಡ್ಲಕ್ಕೈತ ಮನಗಂಡ.
ವಾದ್ಯಾಡ್ಲಕ್ಕಾಯ್ತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಕಣದ ಲಕ್ಷ್ಮಣನ ದೋತ್ರ ಕಳೆದ ಅಡಿಯಾಗ ಬಿದ್ದಿತ್ರಿ.
ಹಾ ಏನಾಗಿತ್ತು? ಹಾ ಹಾ
ಅವಂಗ ಕಬರ ಇದ್ದಿದ್ದಿಲ್ಲ ತಮ್ಮ.
ಖಬರ ಇಲ್ಲ.
ದೋತ್ರ ಕಳೆದ್ರ ಕಳಿವತ್ಯಾಕ ಒಂದು ದಗದಾಗಿತ್ರಿ ಮುಂಜಾನೆ ಜಳಕ ಮಾಡಾಗ.
ಏನಾಗಿತ್ತು? ಏನಾಗಿತ್ತ?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದಿವ.
ಹಾ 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 ಹಾ
ಒಳಗ ಚೊಣ್ಣಿ ಹಾಕುದ ಮರ್ತಿದ್ದ,
ಹಾ ಒಳಗೆ ಚಾಟಿನ ಹಾಕಿದ್ದಿಲ್ಲತ್ರಿ.
ಒಳಗ ಚೊಣ್ಣಿನ ಹಾಕಿದ್ದಿಲ್ಲ.
ಹಾ ಏನಾತು?
ಆತ ತಮ್ಮ ಮ್ಯಾಲ ಒಂದು ಮುಂಡ ಹಾಕೊಂಡ, ಬಗಲಾಗ ಒಂದು ಹೋರಿಕರ, ತೆಳಗ ಸಾಂಬಾರ.
ಹಾ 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 ಏನಾತ ಅವಾಗ? ಹಾ ಹಾ ಹಾ
ಮನ್ ನಾಲ್ಕು ಮಂದಿ ಹಿರಿಯರ, ಇದು ಮೊನ್ನೆ ನಾಗನ ಸೂರದಾಗ ಎಂತ ಚಂದ ಹಾಡ್ಕಿ ಮಾಡಿ ತೋಯಪ್ಪ, ಹಿಂದೇನಾಗೈತಿ ಇದಕ್ಕ?
ಏನ್ ಮಾಡ್ತಾರ್ರಿ? ಹಾ ಹೌದ್ ಹೌದ. ಹಾ ಹಾ ಅವಾಗ
ಮ್ಯಾಲ ಮುಂಡ ಐತಿ, ಬಗಲಾಗ ಹೋರಿ ಐತಿ, ಕೆಳಗ್ರೆ ಶಿವಹರ ಆಗೈತಿ.
ಹೌದೌದು. ಹಾ
ಇವ್ರು ಸುಮ್ಮ ಕೊಂಡ್ರಲಿಲ್ಲ ಹಿರಿಯರ.
ಏನತ್ತಾರ ಹಿರಿಯರ?
ಏ ಲಕ್ಷ್ಮಣ, ಕಟ್ಟಿ ಕೂತಿದ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರ.
ಏ ಲಕ್ಷ್ಮಣ, ಹಾ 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 ಹಾ
ಕಟ್ಟಿ ಕೂತು ಹುಂಡ ಹಿರಿಯರಂದ್ರು, ಏ ತಮ್ಮ, ಇದು ಹಿಂಗ್ಯಾಕೋ?
ಏನತ್ತಾರ ಹಿರಿಯರ? ಹಾ ಅವಾಗ ಏನ್ ಹೇಳ್ತಾನಿವ?
ಇದು ನಾನು ಹೋರಿರಿ.
ಮತ್ತೇನಾತು?
ಮತ್ತೆ ಮುಂದೆ ಕೂತು ಬಂದ.
ಏನಾತು?
ಮತ್ತೆ ನಮ್ಮ ಪಂಚ ಕಮಿಟಿ ಹಿರಿಯರು ಸುಮ್ಮ ಕೊಂಡಿರ್ಲಿಲ್ಲ.
ಏನತ್ತಾರ ಹಿರಿಯರ?
ಅವ್ರಂದ್ರು, ಏ ತಮ್ಮ ಇದು ಹಿಂಗ್ಯಾಕೋ?
ಹಾ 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 ಅವಾಗ
ಏ ಇದು ನನ್ನ ಹೋರಿನ ರೀ, ಬಾಗಲಾನ ಹೋರಿ ಅಟ್ಟ ನೋಡೇನ್ರಿ, ತೆಳಗಿನ ಹೋರಿ ನೋಡಿಲಿವ.
ಹೋ ಹಾ ಎಲ್ಲಿಲ್ಲ.
ತಿರುಗಾಡ್ಕೋತ ಮನೆಗೆ ಬಂದ.
ಹಾ ಹಾ ಏನಾತು?
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ?
ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ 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 ಹಾ
ಆತಿವ ಹೊಸ್ತಲ ಹೊರಗೆ ಬಂದ, ನೀರಿನ ಚರಿಗೆ ತುಂಬಿಕೊಂಡು ಬಂದಳಕಿ.
ಏನಾತು? ಹಾ ಹಾ
ಚರಿಗೆ ಹೋದ ಅವನ ಕೈಯಾಗ ಕೊಡ್ತಿದ್ಳು, ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಹತ್ತಳಕಿ.
ಹಾ ಹಾ ಏನಾತು? ಹಾ ಹಾ ಏನತ್ತಾಳ ಏನತ್ತಾಳು?
ಆಕಿ ಅಂದಳು, ರೀ ಇದಿಂದ ಹಿಂಗ್ಯಾಕ್ರಿ?
ಹಾ ಅವಾಗೇನು ಹೇಳ್ತಾನ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಅಟ್ಟು ನೀಟೈತಿದ್ದೀವ.
ಹಾ ಹಾ ಏನತ್ತಾಳು?
ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ, ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ,
ಹಾ ಯಾಕ? ಹಾ ನಿನ್ನ ಬಡ್ಡಾಗಿನ ಹೋರಿ
ಈ ಕಡೆ ಮಾಡು, ಈ ಕಡೆ
ಇಲ್ರಿ, ಇಲ್ಲ ಬದನ್ರಿ, ಅವ್ನು ಹೇಳತ್ತನ್ರಿ.
ಇಂದ ಹೆಣ್ಣು ಆಡ್ಲಕ್ ಬಂದಾನವ, ಬೇಕಂದ್ರೆ ಕೈ ಆಡಿಸಿ ನೋಡು ಅವ್ನ ತ್ಯಾಕ, ಎಲ್ಲ ಸಪಾಟದ, ಕೈ ಆಡಿಸಿ ನೋಡು.
ಹಾ ಯಾರ್ರಿ? ಏ ನನ್ನ ಮಾಸ ಏ
ಈಗ ನೀನು ನಿತ್ತಿ ನನ್ನ ತ್ಯಾಕ, ನಾ ನೋಡಲ್ಪ.
ಹಾ ನನ್ನ ಕೈ ಅಷ್ಟು ನೀವು ನೋಡ್ರಿ.
ಹೇ ತಮ್ಮ, ಹಂಗ
ಹಾ ಹಾ ಏನಾಗ್ತದ? ಹಾ ಹಾ
ಹಿಂಗಾಗೈತಿ. ಯಾಕಂದ್ರ ನಿನ್ನ ಹೋರಿ ನಿನಗ ಖಬರಿಲ್ಲ, ಮಂದಿ ನಿನ್ನ ಮೆಟ್ಟಿಗೆ ಹಚ್ತಿ ನೀನು.
ಹಾ ಹಾ ಏನಿಲ್ಲ. ಹಾ ಹಾ ಬೇಕಲ್ಲ.
ಅದಕ್ಕೆ ತಮ್ಮ ಇವು ಮಾಡೋದಾಗದು ಹಿಂಗಾಗ್ಲಕತ್ತದ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ ಅಂತ ಹೇಳ್ತಿ, ಎದರಾಗ ದೊಡ್ಡವದಿ?
ಏನಾಗ್ತದ? ಹೌದು ಹೌದು. ಹಾ ಹಾ ಬೇಕಲ್ಲ. ಹಾ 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 ಬೇಕಲ್ಲ.
ಅದಕ್ಕೆ ಕೇಳ್ತಾರ ನೋಡು ಕವಿಗಳು ಏನಂತ ಹೇಳಿ.
ಏನ್ ಕೇಳತ್ತಾರು?
ಓದಿ ನೋಡ ದೇವಿ ಚರಿತ್ರೆ ಹತ್ತು
ಹತ್ತೊಂಬತ್ತದಾಗ
ಏ ಶುಂಭ ನಿಶುಂಭ್ರನ್ನೋ ದೈತ್ಯರ
ಆಗ್ಯಾರ ಉತ್ಪನ್ನ
ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ
ಎಷ್ಟೋ ದೇವರನ
ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ ಕೇಳೋ ಬಾಳ ಮಂದಿನ.
ಬಾಳ ಮಂದೇನ ಬಾಳ ಮಂದೇನ
ಏ ಪಾರ್ವತಿ ತಾಕೂತ ದುರ್ಗಿ ಅವತಾರ,
ದುರ್ಗೆ ಆತ ತೋಟರಾಗ
ಏ ಶುಂಭ ನಿಶುಂಭ್ರ ಸಂಹಾರ ಮಾಡ್ಯಾಳ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ,
ಶಿರಶೇದನ ತೋಟ ನಷ್ಟ ಮಾಡ ದುಷ್ಟ ದೈತರನ ಹಾಗೆ ಆಗ ಹಾಗೆ ಹಾಗೆ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ನಷ್ಟ ಮಾಡ ದುಷ್ಟ ದೈತರನ ಹಾಗೆ ಆಗ ಹಾಗೆ ಹಾಗೆ
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೋ,
ನಡ್ಕೊಳದೇತ
ಏ ನೀ ಹುಟ್ಟಿ ಯಾಕ ಮಾಡಿದೆ ದೇವಿ?
ಯಾಕ ಮಾಡಿದೆ ದೇವಿಗೆ ಶರಣ?
ನಿಮ್ಮ ಅಪ್ಪ ಯಾಕ ಹೋದ ಕೊಟ್ಟೋ ಶೆಟ್ವಿ,
ಶೆಟ್ವಿ ಕಾಯ್ಬಾನ
ಶೆಟ್ವಿ ಉಡಿ ತುಂಬಿ ವರುವ ಬೇಡುದ ಅಲ್ಲಿ ಏನ ಕಾರಣ?
ತುಮಿ ಏನ ಕಾರಣ ಏನ ಕಾರಣ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ
ಗಂಡ ದೇವ್ರಿ ನಡ್ಕೋದೇತ
ಏ ಐದ ದೀಪ ಹಚ್ಚಿ ಇಡ್ತಾರ ಇದೆ ಶೆಟ್ವಿ ಉಡಿ ತುಂಬಿ ವರುವ ಬೇಡುದ.
ಐದೇಶೇನ ತುಮಿ ಬರುವ ಏನ ಕಾರಣ ಹಾಗೆ ಆಗ ಹಾಗೆ
ತಮ್ಮ ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ದಿತ್ತು.
ಏನಾತ್ರಿ? ಹೌದ್ ಹೌದ್ರಿ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ, ಮನ್ಯಾಗ ಗಂಡ ಹುಟ್ಟಿರ್ತದ, ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಲ್ಲ.
ಹಾ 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 ಹುಟ್ಟಿರ್ತದ, ಹಾ ಹಾ ನಡ್ಕೋಬೇಕಲ್ಲ.
ಸ್ವತಃ ಇವ್ರ ಅಪ್ಪ ಕಾಯಿ ಬಾನ ತಗೊಂಡ ಶೆಟ್ವಿ ಹತ್ಯಾಕ ಹೋಗ್ಯಾನ.
ಏನ್ ಮಾಡ್ಯಾರು? ಹಾ ಹಾ ಏನಾತವಾಗ?
ಯವ್ವ ತಾಯಿ ಶೆಟ್ವಿ, ನನ್ನ ಮಗನ ಹಣಿಬಾರ ಸುದ್ದು ಬರದ್ ಹೋಗ.
ಹಾ ಹಾ ಹಾ
ಯಾಕ ಮತ್ತು ಗಂಡ ದೇವ್ರು ಬರಿಬೇಕಾಗಿತ್ತಲ್ಲ ಒಳಗೆ ಬಂದ ಗಂಡ ದೇವ್ರಿಗೆ ಬರಿ ತಾಕತ್ತ ನೇಗಿಲ್ಲ.
ಏ ಬರಿಬೇಕ್ರಲ್ಲ. ಹೌದ್ ಹೌದ್ರಿ.
ಇದು ಇಲ್ಲೇ ಬಾಗಿಲು ಹೊರಗೆ ಒಳಗೆ ಹೋಗಿ ನಾಗನ ಸೂರದಾಗ ಇಲ್ಲೇ ಹುಟ್ಟಿಲಿ ದೊಡ್ಡದಾಗಬೇಕು, ನಾಗನ ಸೂರದಾಗ ಹಾಡ್ಕಿ ಮಾಡ್ಬೇಕು, ಹಾಡಿದ ರೊಕ್ಕ ಎಲ್ಲ ತಂದ ನನ್ನ ಕೈಯಾಗ ಕೊಡ್ಬೇಕು.
ಹಾ ಏನ್ ಮಾಡ್ಯಾರ? ಹಾ ಹಾ ಹೌದ್ ಹೌದ. ಯಾರ ಕೈಯಾಗ? ಹಾ ಹಾ
ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡಿರ್ಬೇಕು.
ಏನ್ ಮಾಡ್ಬೇಕು? ಹಾ
ನಿಂದಾಲ ನಿಮ್ಮ ಅಪ್ಪನ ಕುಂಡ್ಲಿ ಬರ್ದಕಿನ.
ಹೌದ್ ಹೌದ.
ಮತ್ತು ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಒಳಗೆ ಹೋಗಿ ಹಣಿಬಾರ ಬರಿಬೇಕಾಗಿತ್ತಲ್ಲ, ಹೊರಗ ಯಾಕೆ ಕೂತದಿ?
ಏನಾಗ್ತಿತ್ತು? ಏ ಬರಿಬೇಕಲ್ಲ. ಹಾ ಹಾ
ಎಲ್ಲಿ ಬೇಕಾದಲ್ಲ ಗಂಡಗಚ್ಚಿ ಹಾಕಿ ಹೋಗ್ತಾನಂತ ಹೇಳ್ತಿ.
ಹಾ ಹೇಳ್ತಾರಿ.
ಮ ಇದ್ರೊಳಗೆ ನಿಮ್ಮ ಅಪ್ಪ ದೊಡ್ಡವ ಯಾ ನಮ್ಮ ಅವ್ವ ದೊಡ್ಡಕ್ಯೋ?
ಹಾ ಯಾರು ದೊಡ್ಡವ್ರ ಇದ್ರಾಗ?
ಕಾಕ ಎಟ್ ನಗಲತ್ತೆ ನೋಡಲಿ,
ಹಾ ಅಪ್ಪ ದೊಡ್ಡವ ಅಂತ ಹೇಳ್ತಾನ.
ಅವೇನಪ್ಪ ದೊಡ್ಡವ ಅಂತ ಹೇಳ್ತಾನು ತಮ್ಮ.
ಹೋ ಹೆಂಗ? ಹಾ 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 ಯಾಕ್ರಿ?
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ.
ಹಾ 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 ಹೇಳತ್ತಾರ್ರಿ.
ಸೀತಾ ಭಾಳ ಕಮ್ಮಿ ಅಂದಿ. ಬರೇ ಏಳು ವರ್ಷದ ಕೂಸಿದ್ದಳು ಜನಕರಾಜನ ಮನ್ಯಾಗ ಸೀತಾದೇವಿ.
ಹಾ ಏನ್ ಮಾಡ್ಯಾರ್ರಿ? ಹಾ ಹಾ
ಏಳು ವರ್ಷದ ಕೂಸಿದ್ದಳು.
ಏನಾತ ಅವಾಗ?
ಭೂಮಿ ತೂಕದ ಬಾಣ ಹೊತ್ತು ತಿರುಗ್ತಿದ್ಯಾರ?
ಯಾ ಯಾರ್ರಿ?
ಪರಶುರಾಮ.
ಏನಾತ ಅವಾಗ?
ಬರೇ ಒಂದು ಗಳಿಗೆ ಬಂದ ಜನಕರಾಜನ ಮನೆಯೊಳಗೆ ಇಟ್ಟಿದ್ದ.
ಹಾ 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 ಏನಾತು?
ಏಳು ವರ್ಷದ ಕೂಸಿದ್ದಳು ಸೀತಾ.
ಹಾ ಹಾ ಏನಾತ ಅವಾಗ?
ಅದ ಭೂಮಿ ತೂಕದ ಬಾಣ
ಹಾ ಹಾ ಏನ್ ಮಾಡ್ಯಾರ?
ತಗೊಂಡ ಅಂಗಳಾಗ ಹೋಗಿ ಕುದುರೆ ಮಾಡಿ ಆಟ ಆಡ್ತಿದ್ಳು.
ಹಾ ಹಾ ಏನಾತ ಅವಾಗ?
ಅವಾಗ ಪರಶುರಾಮ ಒಂದು ಮಾತು ಹೇಳ್ದ,
ಏನ್ ಹೇಳ್ತಾರ್ರಿ?
ನೋಡಪ್ಪ ಜನಕರಾಜ, ಇದು ನಿನ್ನ ಮನಿ ಒಳಗಿಕ್ಕಿದ ಸಣ್ಣ ಅವತಾರ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಹಾ ಹಾ ಅಲ್ಲ ಅಲ್ಲ. ಹೌದ್ ಹೌದ.
ಈ ಬಾಣ ಅಕ್ಕಿ ನೆಗಿವೇಳಂದ್ರ ಹೊಳ್ಳಿ ನಾನು ನೆಗುವಂಗಿಲ್ಲ.
ಹಾ ಹಾ ಇಲ್ಲ
ಈ ಬಾಣನ ನೆಗುವಂಗಿಲ್ಲ.
ಹೌದೌದು.
ಈ ಬಾಣ ಸೀತಾನ ಲಗ್ನ ಟೈಮದೊಳಗ ಬಾಣ ಪಣಕ್ಕಿಡುವ.
ಏನಾಗ್ತದ? ಏನಾಗ್ತದ? ಹಾ
ಈ ಬಾಣ ಯಾರು ನೆಗುತ್ತಾರಲ್ಲ ಅವಂಗ ಕೊಟ್ಟ ಲಗ್ನ ಮಾಡಂದ ಯಾರ?
ಹಾ ಏನಾಗ್ತದ? ಹಾ
ಪರಶುರಾಮ.
ಪರಶುರಾಮ.
ಹತ್ತು ತಲೆ ರಾವಣ ಬಂದ ಕೂತಿದ್ದ ಅದ್ರಾಗ.
ಹಾ ಹಾ ಏನ್ ಮಾಡ್ತಾನ?
ಸೀತಾ ನೆಗು ಬಿಟ್ಟದ ಬಾಣ ಹತ್ತು ತಲೆ ರಾವಣಗ ನೆಗುವುದಾಗಿಲ್ಲ.
ಹಾ ಹಾ ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಯಾಕ?
ದೊಡ್ಡವ ಇದ್ಯಲ್ಲ, ಬರೇ ಬಾಣ ನೆಗುಲಕ್ ಹೋಗಿ ಬಾಯ ನಮಗುನಿಂದ ಕೂಡಿಯ ರಕ್ತ ಸೋರ್ತಿತ್ತು.
ಹೌದ್ ಹೌದ. ಏನ್ ಮಾಡ್ಯಾರ? ಹೌದ್ ಹೌದ.
ಮತ್ ದೊಡ್ಡವ ಇದ್ದವ್ ನೆಗುಬೇಕಾಗಿತ್ತಲ್ಲ, ಬಾಣ ನೆಗುವುದು ನಿನ್ನ ಕೈಲಿ ಆಗಿಲ್ಲ.
ಏನ್ ನೆಗುಬೇಕಲ್ಲ? ಹಾ ಹಾ
ಮಾ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಶಾನೆ ಬಾಳ ಇದ್ದಂಗೆ ಕಾಣ್ತಾನ ತಮ್ಮ.
ಹಾ ಏ ಅದಾರ್ಲ?
ಒಂದ ಪ್ರಶ್ನೆ ಕೇಳುನು.
ಏ ಕೇಳ್ರಲ್ಲ.
ರಾವಣಗ ಹತ್ತು ತಲಿ, ಹತ್ತು ತಲಿ ರಾವಣ.
ಹಾ ಹೌದ್ ಹೌದು.
ಅವ ಯಾವ ತಲಿಲೆ ಊಟ ಮಾಡ್ತಿದ್ದ?
ಹಾ ಹಾ
ಹತ್ತು ತಲಿಲೆ, ಹತ್ತು ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ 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 ಏನಾಗ್ತದ? ಹಾ ಬೇಕ್ರಲ್ಲ.
ಹತ್ತು ತಲಿ ಇದ್ದವಂಗ ಒಂದು ಇಪ್ಪತ್ತರ ಕೈ ಇರ್ಬೇಕಲ್ಲ.
ಹಾ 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 ಬೇಕ್ರಲ್ಲ.
ಬರೀ ಹತ್ತು ತಲೆ ಇದ್ದವಂಗ ಇಪ್ಪತ್ತಿರ್ಬೇಕಾಗಿತ್ತು, ಬರೀ ಎರಡ ಕೈ ಅದಾವ.
ಹಾ ಹಾ ಹೌದೌದ್ರಿ.
ನನ್ನ ಅವತಾರ ಹಂಗಲ್ಲ, ಒಂದು ತಲಿ ಹದಿನೆಂಟು ಕೈ.
ನಿಮ್ಮ ಅವತಾರ ಹೆಂಗ? ಹಾ ಹದಿನೆಂಟು ಕೈ.
ನಾನಾ ಥರ ದೈತ್ರ ಸಂಹಾರ ಆಗ್ಯಾರ ನನ್ನ ಕೈಯಾಗ.
ಹಾ ಹಾ ಏನಾಗ್ತದ?
ತಮ್ಮ ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ನಾನ.
ಏನಾಗ್ಯದ? ಹಾ ಹಾ
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಪಡೆದಕಿನೂ ನಾನ.
ಏನ್ ಮಾಡ್ಯಾರ? ಹೌದ್ ಹೌದು.
ಚಂಡಮುಂಡ್ರನ ಹೊಡೆದ ಚಾಮುಂಡಿ ಆದಕಿನೂ ನಾನ.
ಏನ್ ಮಾಡ್ಯಾರ? ಹಾ ಹಾ
ಇಂಥ ದೈತ್ರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಏನಾಗ್ತದ? ಹೆಣ್ಣು ದೇವ್ರು ಬೇಕು.
ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗೇನು ಕಬ್ಬ ಕಡ್ಲಕ್ ಹೋಗಿದ್ರು ನಮ್ಮ ಮೂರು ಮಂದಿ.
ಹಾ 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 ಏ ಬೇಕಲ್ಲ.
ಎಲ್ಲಿದ್ದು ಇವು ಗಂಡ ದೇವ್ರ? ದೈತ್ರನ ಹೊಡಿದಾಗದ ಒಂದರೆ ಆಗ್ಬೇಕಲ್ಲ, ಕೆಲಸ ಆಗಿಲ್ಲ.
ಹಾ ಹಾ ಹಾ
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಯಾಕಂದ್ರ ತಮ್ಮ
ಹಾ ಹಾ
ಹದಿನೆಂಟು ವರ್ಷದ ನಾ ಸುದ್ದಿ ಹೇಳಿ ಹೋಗೇನಿ.
ಹಾ ಹೇಳಿದ್ರಲ್ಲ.
ಏ ನೀ ಎಟ್ಟಾದ್ರೂ ಹದಿನೆಂಟು ವರ್ಷದ ಕೆದಿ, ನೀ ಕಮ್ಮಿ ಅದಿ.
ಹಾ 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 ಹಾ
ಇದನ್ನೆಲ್ಲ ಇನ್ಕನ ಮಾತು ಮುಗಿಸ್ಬಿಟ್ಟನ್ನೇ.
ಹಾ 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 ಏನ್ ಕೇಳ್ಯಾರಿ?
ಹೊಳ್ಳಿ ಹೊಳ್ಳಿ ಕೆನಕಬಾರ್ದು. ಒಂದ ಮಾತು ಕೇಳಿ ನಿನಗೆ, ತೆತ್ತೀಸ್ ಕೋಟಿ ಖರೇನೋ ಏನ ಛತ್ತೀಸ್ ಕೋಟಿ ಖರೇನೋ?
ಹಾ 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 ಹಾ
ಅದನ್ನ ಯಾಕೆ ಮುಕ್ಳಿ ಬಡ್ಡಿಯಾಗಿ ಇಟ್ಕೊಂಡು ಹೋಗಿರಿ ಗಂಡಾಡವ್ರು? ಎಲ್ಲೈತಿ ವಿಷಯ? ಅದ್ರ ಬಿಡುಗಡೆ ಆಗಿಲ್ಲ.
ಹಾ ಹಾ
ಇಮೇಟ್ನಾಗ ತಾನು ನೋಡ್ರಿ ಮಗಲ. ನೀನು ಅದೇ ಅದ್ರ ಪಾಲದೊಳಗ ಏನಂತೇಳಿ
ಹಾ ಮತ್ ನಾ ಹೇಳ್ತೀನಿಲ್ಲ ಅವಾಗ. ಹಾ ಹಾ
ತೆತ್ತೀಸ್ ಕೋಟಿ ಖರೇನೋ ಏನ ಛತ್ತೀಸ್ ಕೋಟಿ ಖರೇನೋ ವಿಷಯ ಬಿಡುಗಡೆ ಆಗಿಲ್ಲ.
ಹಾ ಹಾ ಬೇಕಲ್ಲ. ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲಪ್ಪ ಅಂದ್ರ ಸತ್ಯ ಇದ್ದದಕ್ಕೆ ಮಾತಕ್ಕೆ ಸತ್ಯ ಅನ್ಬೇಕಾಗೈತಿ.
ಹಾ ಯಾಕ? ಹಾ ಹಾ ಹೌದ್ ಹೌದ.
ತೆತ್ತೀಸ್ ಕೋಟಿನ ಖರೆ, ಛತ್ತೀಸ್ ಕೋಟಿ ಸುಳ್ಳಾಗ್ತದ.
ಹಾ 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 ಹಾ
ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ತಪ್ಪೈತಿ ಅಂತ ಹೇಳಿ ಕಬಲಾಗ ನನ್ನ ಮುಂದೆ.
ಹಾ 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 ಹಾ
ನಮ್ಮ ಕಡೆ ಹೋಗೈತಿವ, ನಮ್ಮ ಕಡೆ ತಪ್ಪಾಗೈತಿ ಅಂತ ಕಬಲಾಗ ಅಂದ್ರ ಇಂದ ನಿನ್ನ ಬಿಡ್ತನ.
ಹಾ ಹಾ ಹಾ
ಅದ್ಯಾಕಾಗಿತ್ತು ನಂದ ಖರೆ ಅಂದಿ ಲತ್ತಿ ತಿಂದೆ.
ಹಾ ಅವನ ಪುರಾಣದಾಗ ಹಂಗ ಬರ್ದಿತ್ತಂದ್ರ ಹಾ
ಅವನ ಪುರಾಣದಾಗ ಏನು ಬರೀತದೋ?
ಇವಂದು ಯಾವ್ದು ಪುರಾಣದ?
ಏ ಅವಂದು ಇರ್ಬೇಕಲ್ಲ ಅವ್ರ ಮನ್ಯಾಗ.
ಅವ್ರ ಮನ್ಯಾಗಿನ ಸುದ್ದಿ ಕೇಳತ್ತಿಲ್ಲನ.
ಹಾ.
ಛತ್ತೀಸ್ ಕೋಟಿ ಖರೇನೋ ತೆತ್ತೀಸ್ ಕೋಟಿ ಖರೇನೋ ಇದು ಬೇಕಾಗ್ಯದ ನನಗೆ.
ಹಾ ಹಾ ಹಾ
ಎಲ್ಲಾರು ಹೇಳ್ತಾರು ತೆತ್ತೀಸ್ ಕೋಟಿ ದೇವಾನ ದೇವತ್ಯಾರ ತುಂಬಿ ಕೂತಾರ ಆಕಳ ಹೊಟ್ಟೆಗತ್ ಹೇಳ್ತಾರ.
ಹಾ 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 ಏನತ್ತ?
ಮ ಇವ್ ಹೇಳ್ತಾನು ಛತ್ತೀಸ್ ಕೋಟಿ ತುಂಬಿ ಕೂತಾರ ಇವ್ ಹೇಳ್ತಾನ.
ಹಾ ಹಾ
ಪುರಾಣ ಲೆಕ್ಕಲೇನ ಇತ್ತಂದ್ರ ನಿಂದು ಪುರಾಣ ತಗೊಂಡ್ ಬಾ, ನಂದು ಪುರಾಣ ತಗೊಂಡ್ ಬರ್ತಾನ.
ಹಾ ಏನಾಗ್ತದ? ಹಾ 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 ಹಾ
ಪುರಾಣ ಇಟ್ಟು ಹಾಡಿಕೆ ಮಾಡೋನು. ಮಾದ್ರೊಳಗೆ ಜರ್ಕರ ಹೊಂಡಲಿಕ್ಕಂದ್ರ ನೀ ಏನು ಮಾಡ್ತಿ?
ಅವ್ರನ್ನ ಕೇಳಿ ಅಲ್ಲಿ.
ಓಹೋ, ಇವ್ರದಾಗದ್ ಹೆಂಗ್ರಿ, ನಿಮ್ಮದಾಗದ್ರಿ?
ಹಾ ಹೆಂಗ? ಹಾ ನಮ್ಮದಾಗದ ಹೆಂಗ?
ಆಳಕ್ಕಾದ್ರ ಆಮ್ಲಿ, ಗಟ್ಟಿ ಆದ್ರ ರೊಟ್ಟಿ.
ಹಾ ಮತ್ ನಾ ಇಲ್ಲಿ ಬಂದಿತ್ತರಿ.
ಮ ನೀವ ಹೇಳತ್ತಿರ್ಲ ಈಗ ಅವ್ರನ್ನ ಕೇಳ್ರಿ ಅಂತ ಹೇಳಿ.